ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ಅಭಿನಂದನೆಗಳನ್ನು ಹೇಳುತ್ತಾ, ನವೆಂಬರ್ ತಿಂಗಳು 2024ನೇ ಇಸ್ವಿಯ rasi bhavishya ತುಲಾರಾಶಿ. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ, ಗ್ರಹಗತಿಯ ಸಂಬಂಧ ಇರುವುದರಿಂದ ಮೊದಲಿಗೆ ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ರವಿಯು ಒಂದನೇ ಮನೆಯಲ್ಲಿ ಹಾಗೂ ಎರಡನೇ ಮನೆಯಲ್ಲಿಯೂ, ಕುಜಗ್ರಹನು 10ನೇ ಮನೆಯಲ್ಲಿಯೂ, ಬುಧಗ್ರಹನು ಎರಡನೇ ಮನೆಯಲ್ಲಿಯೂ, ಗುರುಗ್ರಹನು 8ನೇ ಮನೆಯಲ್ಲಿ ಹಾಗೂ ಶುಕ್ರಗ್ರಹನು ಕ್ರಮವಾಗಿ 2 ಹಾಗೂ 3ನೇ ಮನೆಯಲ್ಲಿ, ಶನೈಶ್ಚರನು ಪಂಚಮ ಸ್ಥಾನ 5ನೇ ಮನೆಯಲ್ಲಿ, ರಾಹುಗ್ರಹನು ಷಷ್ಠ ಸ್ಥಾನ ಮೀನರಾಶಿಯಲ್ಲಿಯೂ, ಕೇತುಗ್ರಹನು ದ್ವಾದಶ ಸ್ಥಾನ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾರೆ. ಈ ರೀತಿಯಾಗಿ ಸಂಚಾರ ಮಾಡುವಾಗ ಕೆಲವೊಂದು ಗ್ರಹಗಳಿಗೆ ಉತ್ತಮ ಫಲಗಳು, ಕೆಲವೊಂದು ಗ್ರಹಗಳಿಗೆ ಅಶುಭ ಫಲಗಳು ಕೂಡ ಸಮ್ಮಿಶ್ರವಾಗಿ ತೋರಿಸುವವರು ಆಗ್ತಾರೆ. ಹಾಗಾಗಿ ಫಲಭಾಗವನ್ನು ನೋಡೋಣ. ರವಿಯು ಒಂದನೇ ಮನೆಯಲ್ಲಿ ಹಾಗೂ ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ಅತಿಯಾಗಿರ್ತಕ್ಕಂತಹ, ಕಷ್ಟಕರವಾಗಿರ್ತಕ್ಕಂತಹ, ಇಷ್ಟ ಅಲ್ಲದೇ ಇರತಕ್ಕಂತಹ ಪ್ರಯಾಣವನ್ನು ನಿಮ್ಮದಾಗಿರುತ್ತದೆ. ಹಾಗಾಗಿ ಆ ಪ್ರಯಾಣವನ್ನು ಮಾಡುವಾಗ ಆರೋಗ್ಯ ಬಗ್ಗೆ ಕಾಳಜಿಯನ್ನು ವಹಿಸಿ, ಪ್ರಯಾಣ ಮಾಡುವಾಗ ಆಗತಕ್ಕಂತಹ ಆಹಾರದ ವ್ಯತ್ಯಯದಿಂದ ಅನಾರೋಗ್ಯ, ಅಜೀರ್ಣತೆ ಉಂಟಾಗುವ ಸಂಭವತೆ ಇದೆ. ಅದೇ ರೀತಿಯಾಗಿ ಕುಜಗ್ರಹನು 10ನೇ ಮನೆಯಲ್ಲಿ ಇರುವಾಗ ಭೂ ಸಂಬಂಧಿಯಾಗಿರ್ತಕ್ಕಂತಹ ಕೆಲಸವನ್ನು ಮಾಡುವವರಿಗೆ, ರಿಯಲ್ ಎಸ್ಟೇಟ್ ಬಿಸಿನೆಸ್ಸು ಮಾಡುವವರಿಗೆ ಉತ್ತಮವಾದ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಭೂ ಸಂಬಂಧಿಯಾಗಿರ್ತಕ್ಕಂತಹ ನ್ಯಾಯಾಲಯದಲ್ಲಿ ಇರತಕ್ಕಂತಹ ಕೇಸುಗಳಿಗೆ ಜಯಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ 15ನೇ ತಾರೀಕು ನಂತರದಲ್ಲಿ ಕುಜಗ್ರಹನು ದೇಹದಲ್ಲಿ ಉಷ್ಣಾಂಶದ ಏರುಪೇರಿಕೆಯನ್ನು, ಪಿತ್ತ ಪ್ರಕೋಪದಿಂದ ಅನಾರೋಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಅದರ ಬಗ್ಗೆ ಕಾಳಜಿಯನ್ನು ವಹಿಸಿ. ಬುಧಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶತ್ರು ಪರಾಜಯ, ನಿಮ್ಮ ಶತ್ರುಗಳು ಯಾರಿರ್ತಾರೋ ಅವರಿಗೆ ಅಪಜಯವನ್ನು ಹಾಗೂ ವಿದ್ಯೆಯಲ್ಲಿ ಉತ್ತಮವಾಗಿರ್ತಕ್ಕಂತಹ ಸ್ಥಾನ ಮಾನ ಲಾಭವನ್ನು ಕೂಡ ತೋರಿಸಿಕೊಡ್ತಾನೆ. ಮಕ್ಕಳ ವಿದ್ಯಾಭ್ಯಾಸದಿಂದ ತಂದೆ ತಾಯಿಗಳಿಗೆ, ಅಂದರೆ ತುಲಾರಾಶಿಯ ತಂದೆ ಅಥವಾ ತಾಯಿಗಳಿಗೆ ಸಂತೋಷವನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಗುರುಗ್ರಹನು ಅಷ್ಟಮ ಸ್ಥಾನದಲ್ಲಿ ಇರುವುದರಿಂದ ದೈವಾನುಗ್ರಹ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇದೆ. ಹಾಗಾಗಿ ಬೇಡದೇ ಇರತಕ್ಕಂತಹ ಕೆಲಸವನ್ನು ಮಾಡುವವರಿಗೆ ಬಂಧನದ ಭೀತಿಯನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ಕೆಲಸಗಳನ್ನು ಮಾಡುವಾಗ ತುಂಬ ತುಂಬ ಅತಿಯಾಗಿರ್ತಕ್ಕಂತಹ ಕಾಳಜಿಯನ್ನು ವಹಿಸುವುದು ಬಹಳ ಉತ್ತಮ. ಆ ಬಂಧನದಿಂದ ಶೋಕ, ಶೋಕದಲ್ಲಿ ಕೋಪವನ್ನು ಕೂಡ ತೋರಿಸಿಕೊಡ್ತಾನೆ. ಕೋಪಕ್ಕೆ ಬುದ್ಧಿ ಕೊಟ್ಟರೆ ಬೇಡಾಗಿರ್ತಕ್ಕಂತಹ ಕೆಲಸಗಳನ್ನು ಮಾಡಿಸುವವನು ಕೂಡ ಗುರುಗ್ರಹನೇ ಆಗಿರ್ತಾನೆ. ಶುಕ್ರಗ್ರಹನು ಎರಡನೇ ಮನೆಯಲ್ಲಿ ಹಾಗೂ ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರಿಗೆ ಸಂತಾನ ಪ್ರಾಪ್ತಿಯಾದಿಗಳನ್ನು, ಮನೆಗೆ ದವಸ ಧಾನ್ಯದ ಆಗಮನವಿಕೆ ಹಾಗೂ ಯಾರು ಕೃಷಿ ಕ್ಷೇತ್ರದಲ್ಲಿ ಇರ್ತಾರೋ ದವಸ ಧಾನ್ಯದ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ವ್ಯಾಪಾರ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗೂ ಸ್ತ್ರೀಯರಿಗೆ ಅಲಂಕಾರಿಕ ಆಭರಣ, ವಸ್ತ್ರಗಳ ಪ್ರಾಪ್ತಿ, ಸುಖಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಶನೈಶ್ಚರನು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ತಿಂಗಳ ಪೂರ್ವಾರ್ಧದಲ್ಲಿ ಪುತ್ರರಿಂದ ನಷ್ಟವನ್ನು ಹಾಗೂ ಅಂತ್ಯಕಾಲದಲ್ಲಿ ಅದೇ ಪುತ್ರರಿಂದ ಪ್ರಗತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ಪುತ್ರರ ವಿದ್ಯೆಯಲ್ಲಿ ಕುಂಠಿತವನ್ನು ಕೂಡ ತೋರಿಸಿಕೊಡ್ತಾನೆ ಶನೈಶ್ಚರನು. ರಾಹುಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಕೀರ್ತಿ, ಆ ಕೀರ್ತಿಯಿಂದ ಲಾಭ, ಲಾಭದಿಂದ ಯಶಸ್ಸನ್ನು ಹಾಗೂ ಕ್ರೀಡೆಗಳಲ್ಲಿ ಜಯಪ್ರಾಪ್ತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಆ ಜಯವು ಯಶಸ್ಸನ್ನು ತಂದುಕೊಟ್ಟು ಉತ್ತಮ ಆದಾಯವನ್ನು ಕೂಡ ತಂದುಕೊಡುತ್ತದೆ. ಕೇತುಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕೇತುವಿನ ಅನುಗ್ರಹದಿಂದ ಜ್ಞಾನ ಪ್ರಾಪ್ತಿಯನ್ನು, ಅದೇ ರೀತಿಯಾಗಿ ವಿದೇಶ ಪ್ರಯಾಣವನ್ನು ಕೂಡ ಕೇತುಗ್ರಹನು ಸೂಚನೆ ಮಾಡ್ತಾನೆ. ಹಾಗೂ ಸಂತಾನ ಪ್ರಾಪ್ತಿಯನ್ನು ಕೂಡ ಕೇತುಗ್ರಹನು ಸೂಚನೆಯನ್ನು ಮಾಡುತ್ತಾನೆ. ಸಂತಾನದಿಂದ ಸಂತಸವನ್ನು ಕೂಡ ಕೇತುಗ್ರಹನು ಸೂಚನೆಯನ್ನು ಮಾಡ್ತಾನೆ. ಹಾಗೆ ಅದೇ ರೀತಿಯಾಗಿ ತುಲಾ ರಾಶಿಯವರಿಗೆ ಬಣ್ಣಗಳನ್ನು, ಉತ್ತಮವಾದ ಬಣ್ಣಗಳನ್ನು ವೀಕ್ಷಿಸೋಣ. ಬಿಳಿ ಬಣ್ಣ ಹಾಗೂ ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ ಅಂದರೆ ಮುತ್ತಿನ ಬಣ್ಣ. ಅದೇ ರೀತಿಯಾಗಿ ಹಳದಿ ಬಣ್ಣವು ಉತ್ತಮ ಫಲಪ್ರದದಾಯಕವಾಗಿದೆ. ತುಲಾರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ವೀಕ್ಷಿಸೋಣ. 12 ಹಾಗೂ 13, 21, 22, 23 ಇವು ಶುಭಪ್ರದಗಳಾಗಿದ್ದಾವೆ. ಗ್ರಹಗತಿಯ ಮೇಲೆಗೆ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.